ಮಾತಾಡು ಫಸ್ಟು.
ಇಲ್ಲ.
ಯಾಕೆ ಕನ್ನಡ ಮಾತಾಡಲ್ಲ?
ಇಲ್ಲ.
ಹೇಗೆ ಮಾತಾಡಲ್ಲ?
ಇಲ್ಲ.
ಹೇಗೆ ಮಾತಾಡಲ್ಲ ಕನ್ನಡದಲ್ಲಿ? ಬಾ ಸ್ಟೇಷನ್ ಬಾ. ಇವ್ರೇನು ಹುಚ್ಚ ಹೋಯಕ್ಕೆ ಫ್ರೀ ಸರ್?
कचरा डालने का और इधर अथी डालने का, ऐसा डालने करके मेरे को क्या होना?
ಹುಚ್ಚ ಹೋಯಕ್ಕೆ ಹುಚ್ಚ ಹೋಯಕ್ಕೆ ದುಡ್ಡು ಕೊಡಂಗಿಲ್ಲ. ಏನಕ್ಕಂದ್ರೆ ರೂಲ್ಸ್ ಇಲ್ವಾ?
कुछ नहीं होना मेरे को। अल्लाह रोज वाले भले कर रहा है, बड़े बड़े कर रहा है।
ರೂಲ್ಸ್ ಫಾಲೋ ಮಾಡಿ ಫಸ್ಟು. ಫಸ್ಟ್ ಕನ್ನಡ ಕಲ್ತ್ಕೋ. ಯಾವನ ಹತ್ರ ಮಾತಾಡ್ತಾ ಇದೀಯಾ ನೀನು? ಯಾವನ ಹತ್ರ ಮಾತಾಡ್ತಾ ಇದೀಯಾ? ಕರೆಕ್ಟಾಗಿ ಮಾತಾಡು. ಕನ್ನಡ ಮಾತಾಡು ಫಸ್ಟು. ಫಸ್ಟ್ ಯಾವನ ಹತ್ರ ಭಿಕ್ಷೆ ಬಿಡೋಕೆ ಹೋಗಿಲ್ಲ ಅಂದ್ರೆ ಹೋಗಿ. ಯಾಕೆ ಇಸ್ಕೊಂಡು 100 ರೂಪಾಯಿ ನನಗೆ ದುಡ್ಡು?
2 रुपया 3 रुपया खातिर इतना क्यों यार इतना इतना अच्छा करके एप्पल फोन लेकर के क्यों चलता है?
ಎಲ್ಲ ಫ್ರೀ ಅದು. ಏನ್ ಕೊಡ್ಬೇಕು? ನಿಮ್ ಭಿಕ್ಷಕನ ನೀನು? ನಿಮ್ ಭಿಕ್ಷಕನ ನೀನು?
2 रुपया की खातिर।
ಕಂಪ್ಲೇಂಟ್ ಮಾಡ್ತೀನಿ ನೋಡಿ ಈಗ ಹೋಗಿ BMPಲಿ ಕೊಡ್ತೀನಿ ನೋಡು ಹೋಗಿ ಹೋಗಿ. ನೋಡ್ರಿ, ಕೊಡಂಗಿಲ್ಲ ಫ್ರೀ.
हेलो, कैसा था जी?
ನನ್ನ ಮಕ್ಳ ಕೊಡಂಗಿಲ್ಲ ಅಂತ ಹೇಳ್ತಿಲ್ವಾ ಅವ್ರಿಗೆ?
होगी बात हो गया बात उच्चे का पानी का फोन मारो, फोन मारो।
ಹೋಗ್ತಿಲ್ವಾ? ಹೋಗ್ತಿಲ್ವಾ ಇಲ್ಲಿ? ಮುಚ್ಚು ಬಾಯ್. ಫೋನ್ ಮಾಡು, ಫೋನ್ ಮಾಡು, ಫೋನ್ ಮಾಡು ಫಸ್ಟು. ನೀವು ಫೋನ್ ಮಾಡು, ಮಾಡಿ ಫೋನ್ ಮಾಡು. ಯಾವ್ದು ಇದು? BBMP ಅಲ್ವಾ?
करता
ನೋಡಿ ಬಂಧುಗಳೇ, ಇದು ಬಂದು ವಿಶ್ವೇಶ್ವರಯ್ಯ ವಾರ್ಡ್ ನಂಬರು. ಇದು ಬಂದು ಟಾಯ್ಲೆಟ್ ಯೂರಿನರಿ ಫ್ರೀ ಇದೆ ಗೌರ್ಮೆಂಟ್ದು.
चौकीदार कर रहा है।
ಗೌರ್ಮೆಂಟ್
ಗಾಂಚಲಿ ಬರುತ್ತ ನಿನ್ಗೆ?
नहीं ना, सॉरी है ना, मैं ना सॉरी, माफी मांगता ना मैं।
ಈ ಕನ್ನಡಿಗರು ಅಂತಾರೆ ಬಿಟ್ಟು ಬಿದ್ದಿರೋರು ಅನ್ಕೊಂಡಿದ್ಯಾ ನಿನ್ಗೆ? ಕನ್ನಡಿಗರು ಶಾಂತಿ ದೂತರು, ಅರ್ಥ ಆಯ್ತಾ?
सॉरी है ना,
ಇರಿ ಇರಿ ಇರಿ. ಕನ್ನಡಿಗರು ಶಾಂತಿ ದೂತರು, ಬಹಳ ಶ್ರಮಿಸ್ತಾರೆ. ಗಾಂಚಲಿ ಮಾಡಬಾರ್ದು. ಕರ್ನಾಟಕದಲ್ಲಿ ಕನ್ನಡ ಒಂದೇ ಸಾರ್ವಭೌಮ, ಅರ್ಥ ಆಯ್ತಾ?
नहीं करता, नहीं
ನೀನು ದುಡಿಯೋದಕ್ಕೆ ಅಂತ ಬಂದಿದ್ಯಾ ಪರಭಾಷಿಕ, ನಿನ್ಗೆ ಗೌರವ ಕೊಡ್ತೀವಿ. ನೀನು ಈ ತರ ವಿಚಾರಗಳಿಗೆ ಕನ್ನಡಿಗರಿಗೆ ಏನಾರ ದೌರ್ಜನ್ಯ ಇನ್ನೊಂದ್ಸರಿ ಮಾಡಿದ್ರೆ ನಿನ್ನನ್ನ ಕರ್ನಾಟಕ ಬಿಟ್ಟು ಓಡಿಸ್ಬಿಡ್ತಾರೆ, ಅರ್ಥ ಆಯ್ತಾ?
ಏ, ಇವನು ಫೋನ್ ಮಾಡಪ್ಪ, ಕಾನ್ಸ್ಟೇಬಲ್ ಫೋನ್ ಮಾಡು.
ಕರ್ನಾಟಕದಲ್ಲಿ ಕನ್ನಡಿಗ ಒಬ್ಬನೇ ಸಾರ್ವಭೌಮ. ಬಂದು 10 ದಿನ ಆಯ್ತು ಅಂತ ಹೇಳ್ತಿದ್ಯಾ, 10 ದಿನಕ್ಕೆ ನೀನು ಇಷ್ಟೊಂದು ದುರಾಂಕಾರವಾಗಿ ನಡ್ಕಂತಿದ್ಯಾ ಅಂತಂದ್ರೆ ಏನಪ್ಪಾ ಅರ್ಥ ಆಯ್ತನಪ್ಪ ನಿನ್ಗೆ?
मैं समझ रहा ना,
ಕರ್ನಾಟಕದಲ್ಲಿ 10 ದಿನ ಆಗಿದೆ ನೀನು ಬಂದು, 10 ದಿನಕ್ಕೆ ನೀನು ಇಷ್ಟೊಂದು ನಡ್ಕೊಂತಿದ್ಯಾ ಅಂದ್ರೆ ವರ್ಷಗಟ್ಟಲೆ ನೀನು ಏನಾದ್ರು ಕರ್ನಾಟಕದಲ್ಲಿದ್ರೆ ಇನ್ ಯಾವ ತರ ನೋಡ್ಕೊಂತೀಯ? ಯಾವ ತರ ನೋಡ್ಕೊಂತೀಯಪ್ಪ?
नहीं करता
ಅವೆಲ್ಲ ಮಾಡಬಾರ್ದು ನೀನು. ಇಲ್ಲೇ ಏನೋ ದುಡಿಮೆ ಮಾಡಕ್ಕೆ ಅಂತ ಬಂದಿದೆ, ಹೆಂಡತಿ ಮಕ್ಕಳು ತಂದೆ ತಾಯಿನ ಸಾಕ್ಬೇಕು ಅಂತ ಬಂದಿದ್ಯಾ, ಸಾಕು. ಆದ್ರೆ ನಮ್ಮ ಕನ್ನಡಿಗರು ಬಂದಾಗ ಅವ್ರಿಗೆ ವಿಶೇಷವಾದ ಗೌರವ ಸಿಗ್ಬೇಕು ನಿನ್ನಿಂದ, ಅರ್ಥ ಆಯ್ತಾ?
ಏ, ಫೋನ್ ಮಾಡೋ.
ನಮ್ಮನ್ ಕೇಳೋದಲ್ಲ ನೀನು, ನೀನ್ ಮಾಡ್ರ ಕೆಲ್ಸ ಐತಲ್ಲ, ಏಯ್ ಹೋಗಲ್ಲೇ ಹೋಗಲ್ಲೇ ಅಂತ ಕೇಳಿದ್ಯಲ್ಲ ನಮ್ಮ ಯಾರು ಅವರು, ನಮ್ಮ ಕನ್ನಡಿಗರಲ್ವ ಅವರು?
नहीं जानते थे ना,
ನೀನು ಇಲ್ಲಿ 10 ದಿನ ಆಗಿದೆ ಬಂದು, ಯಾರು ನಿಮ್ಮ ಓನರ್ ಫೋನ್ ಮಾಡೋರ್ಗೆ?
मेरे को 10 दिन इधर,
ಆಯ್ತು, ನಿಮ್ಮ ಓನರ್ ಫೋನ್ ಮಾಡಪ್ಪ,
ಹಿಂದಿ ಭಾಷೆ ಬೈದ ನೀನು, ಬೈದ.
मेरे को 10 दिन इधर आया हुआ ना, ऑनर फोन नहीं लग रहा ना,
ನಿಮ್ಮ ಓನರ್ಗೆ ಫೋನ್ ಮಾಡ್ಕೊಡಪ್ಪ. ತುಮಾರ ಓನರೇನಾ?
ना फोन नहीं लग रहा ना।
ಫೋನ್ ಮಾಡ್ಕೊಡು.
ಇದು ಮೆಸೇಜ್ ಹೆಂಗ್ ಮಾಡ್ದ ಕೇಳ್ರಿ ನನ್ನ ಮೆಸೆಂಜರ್ಗೆ. ನನಗೆ ಕಿಂಡಲ್ ಮಾಡೋ ಥರ ನಕ್ಕೊಂಡು ಮಾಡೋಣ ಮೆಸೇಜ್ ನನಗೆ.
ಈಗ ಇವ್ರೇನಾ?
ಹಾಂ ಹಾಂ, ನನಗೆ ನಗೋದು ಹೆಂಗೆ ಹಾಕೋಣ ಕೇಳಿ.
सॉरी सॉरी बोला ना, सॉरी मैं बोला, कंकर बोला, मैं सॉरी बोला ना, सॉरी बोला है।
ಹೌದಾ? ನಕ್ಕೊಂಡು ಕೇಳ್ತೀಯ, ಅಷ್ಟೊಂದು ದೌರ್ಜನ್ಯ ಮಾಡ್ತೀರಾ ನೀವು ಇಲ್ಲಿ ಬಂದು?
ಹಾಂ, ತೋರ್ಸಪ್ಪ ತೋರ್ಸಪ್ಪ ಇದು
मैं नहीं करता ना,
ನೋಡಿಲ್ಲ.
ಅಪಹಾಸ್ಯ ಮಾಡ್ತಾ ಇದ್ಯಾ ಕನ್ನಡಿಗರಿಗೆ?
अब नहीं करता, नहीं ना, मैं नहीं
ತೋರ್ಸು. ನಕ್ಕೊಂಡ ಸಾರಿ ಕೇಳೋದು.
ಏ ಓನರ್ ನಂಬರ್ ಕೊಡಿ, ಓನರ್ ನಂಬರ್ ಕೊಡು.
ಕೊಡ್ಬಾರ್ದು ಅಂತ ನಾವು ಇದು ಮಾಡ್ತಿರೋದು.
ಕೊಡಂಗಿಲ್ಲ, ಕೊಡಂಗಿಲ್ಲ ಯಾರು. ಇವ್ರಿನ್ ಕಾಸು ಕೊಡ್ಬೇಡ್ರಿ ಯಾರುವೆ.
ಓನರ್ ನಂಬರ್ ಕೊಡಪ್ಪ ಅಲ್ಲಿ.
ಕಾಸು ಕೊಡಂಗಿಲ್ಲ.
ना, नहीं करता ना, मेरे
ಓನರ್ ನಂಬರ್ ಕೊಡಪ್ಪ.
ಏ ನಂಬರ್.
माफ कर दिया ना, माफ कर दिया ना, अब नहीं करता ना, है ना,
ಆಯ್ತು, ಮಾಫ್ ಕರ್ತಾ. ಓನರ್ ನಂಬರ್ ಇದು.
ಮಾಡು ಕರೆಕ್ಟಾಗಿ
मेरे गलत करता ना, मैं नहीं करता ना, नहीं कर, नहीं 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 करता ना, नहीं करता ना,
ಓನರ್ ನಂಬರ್ ಕೊಡಪ್ಪ. ಅದಲ್ಲ ಕಣಿಯ, ಇಲ್ಲಿ ಕೇಳಿಲಿ, ನಿಮ್ ಓನರ್ಗೆ ಅರ್ಥ ಆಗ್ಬೇಕಿದು ನೀನ್ ಮಾಡ್ತಿರೋದು ಏನ್ ಮಾಡ್ತಿದ್ದೆ ಅಂತ. ನಂಬರ್ ಕೊಡಿ ಫಸ್ಟ್.
ಓನರ್
उन्हें को फोन नहीं ले रहा ना, इसीलिए भी बोल रहा ना,
ಹೇಳಿ.
ನಿನ್ಗೇನ್ ತೊಂದರೆ ಕೊಡಲ್ಲಪ್ಪ, ನಾವೇನು ಮಾಡಲ್ಲ, ಹೊಡೆಯೋದು ಬಡಿಯೋಲ್ಲ, ನಾವು ಶಾಂತಿ ದೂತರು, ಕನ್ನಡಿಗರೇ ಹಂಗೆ.
अब नहीं करता ना, अब नहीं करता, माफ कर दिया ना, सॉरी है ना, सॉरी है ना, सॉरी है ना,
ನಂಬರ್ ಕೊಡಿಲ್ಲ.
ನಾನು ಕರ್ನಾಟಕ ಜನತೆಗೆ ಸಾರಿ ಕೇಳೋದು. ಮಾತಾಡು ಕರ್ನಾಟಕ ಮಾತ್ರ.
सॉरी है ना, मैं कर्नाटका नहीं जानता, मेरे को 10 दिन का आया हुआ आना से थोड़ा सा बेजार करके बोल दिया, मैं अब ऐसा नहीं कभी बोलता।
ಕನ್ನಡ ಹೇಳು, ಕನ್ನಡ.
ಏ ಬೋಲೋ ಕನ್ನಡ ಜನತೆಗೆ, ಬೋಲೋ ಕನ್ನಡ ಜನತೆಗೆ ನನ್ನನ್ನು ಕ್ಷಮಿಸಿ ಬಿಡಿ, ನನ್ನನ್ನು ಕ್ಷಮಿಸಿ.
कर्नाटका नहीं जानता मैंने ना,
ಕನ್ನಡ ಕನ್ನಡ
नहीं जानता, नहीं जानता।
ಕನ್ನಡ
ಕನ್ನಡ ಜನತೆಗೆ,
कन्नड़ा जनते जनते
ಪರವಾಗಿಲ್ಲ ಹೇಳು. ಹಾಂ, ಕನ್ನಡ ಜನತೆಗೆ ಹೇಳು ಹೇಳು ಇರು.
ನೀವೇ ಓನರು?
ಹಾಂ ಹಾಂ, ಕನ್ನಡ ಜನ ಹೇಳ್ಕೊಡು, ಹೇಳ್ಕೊಡು ಕನ್ನಡದಲ್ಲಿ.
नहीं नहीं, मेरे भाई है
ಕನ್ನಡ.
कन्नड़ा।